ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಪ್ರಕರಣದ ಕುರಿತು ತಮ್ಮೆದುರಿಗೆ ಮಾತಾಡಬೇಕು ಅಂದರೆ ನನಗೆ ಒಂದು ರೀತಿಯ ಮುಜುಗರ ಉಂಟಾಗತ್ತೆ. ಏಕೆಂದರೆ ಆ ರೀತಿಯಲ್ಲಿ ಇದು ಆಮೆ ವೇಗದಲ್ಲಿ ಸಾಗ್ತಾ ಇರುವಂಥ ಪ್ರಕರಣ. ಆದರೆ ಈಗ ಇದಕ್ಕೆ ತಾರ್ಕಿಕ ಅಂತ್ಯ ದೊರೆಯುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ನಾನು ಮಾತಾಡ್ತಾ ಇರೋದು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದ ಬಗ್ಗೆ. ನಾನು ಮಾತಾಡ್ತಾ ಇರೋದು SoniaGandhi, RahulGandhi ಸ್ವಾತಂತ್ರ್ಯ ಹೋರಾಟಗಾರರ ಮಹತ್ವಾಕಾಂಕ್ಷೆಯ ಕಂಪನಿಯ ಆಸ್ತಿಯನ್ನು ಗುಳುಂ ಮಾಡಿರುವ ವಿಚಾರದ ತನಿಖೆಯ ಕುರಿತು. ಒಂದು 4 ಹೆಜ್ಜೆ ಮುಂದೆ ಹೋಗಿದೆ ಪ್ರಕರಣ, ಒಂದು ಹೆಜ್ಜೆ ಅಲ್ಲ, 4 ಹೆಜ್ಜೆ ಮುಂದೆ ಹೋಗಿದೆ. ಯಾಕೆ ಹಂಗೆ ಹೇಳಿದೆ ಅಂದರೆ, ಈಗ ದೈನಂದಿನ ಲೆಕ್ಕದಲ್ಲಿ ಇದರ ವಿಚಾರಣೆ ಪ್ರಾರಂಭಿಸಲಿದ್ದಾರೆ ಸ್ಪೆಷಲ್ ಜಡ್ಜ್. ಜುಲೈ 2ರಿಂದ ಜುಲೈ 8ರವರೆಗೆ ಪ್ರತಿ ದಿವಸ ಈ ಪ್ರಕರಣದ ಕುರಿತು ವಿಚಾರಣೆ ನಡೆಯಲಿದೆ. ಹಾಗಾದರೆ ಇಲ್ಲಿಯವರೆಗೂ ಆದಂಥ ಬೆಳವಣಿಗೆ ಏನು ಅದನ್ನು ಮೊದಲು ಹೇಳ್ಬಿಡ್ತೇನೆ. ತೀರಾ ಹಿಂದೆ ಹೋಗಿ ಅದನ್ನೇ ಮತ್ತೆ ಚರ್ವಿತ ಚರ್ವಣ ಮಾಡಲಿಕ್ಕೆ ಹೋಗೋದಿಲ್ಲ. ಈಗ ಇತ್ತೀಚೆಗೆ ನಡೆದಂಥ ಬೆಳವಣಿಗೆಯನ್ನು ಹೇಳ್ತೇನೆ. ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ತಾವು ಸಲ್ಲಿಸಿದ ಚಾರ್ಜ್ ಶೀಟ್ ನಂತರ ಜಸ್ಟಿಸ್ ವಿಶಾಲ್ ಗೋಗ್ನೆ ಅವರ ಪೀಠದ ಎದುರುಗಡೆ RouseAvenueCourt ದೆಲ್ಲಿಯಲ್ಲಿ ಒಂದು ವಿಷಯವನ್ನ ಮನವರಿಕೆ ಮಾಡಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇನಪ್ಪ ಅಂದರೆ, 2021ರಿಂದ 2023ರ ಅವಧಿಯ ಮಧ್ಯೆ SoniaGandhi ಮತ್ತು RahulGandhi 142 ಕೋಟಿ ರೂಪಾಯಿಗಳ ಅಪರಾಧಿಕ ಆದಾಯವನ್ನು ಬಳಸಿಕೊಂಡಿದ್ದಾರೆ. ಏನು ಹಿಂಗಂದ್ರೆ, ಅಪರಾಧಿಕ ಆದಾಯ ಅಂದ್ರೇನು ಅಂದರೆ ಕ್ರಿಮಿನಲ್ ಇನ್ಕಮ್ ಅಂತ. ಯಾವುದು ಸಾಂವಿಧಾನಿಕವಾಗಿ ನ್ಯಾಯಬದ್ಧವಾಗಿ ದುಡ್ಡು ಬರೋದಿಲ್ವೋ ಅಂಥ ದುಡ್ಡು ಅಪರಾಧಿಕ ದುಡ್ಡು ಅಂತ ಪರಿಗಣಿಸಲಾಗತ್ತೆ. ಅಂದರೆ ಹೇಗಿದು, ಹೇಗೆ ಅಂದರೆ, ಈ ಪ್ರಕರಣ ಶುರುವಾಗಿದ್ದು 2021ರಲ್ಲಿ ಇದರ ತನಿಖೆ ಶುರುವಾಯಿತು. 2023ರಲ್ಲಿ 751.9 ಕೋಟಿ ರೂಪಾಯಿಗಳ ಆಸ್ತಿಯನ್ನು ಜಪ್ತಿ ಮಾಡಲಾಯಿತು. ಸಂಖ್ಯೆಗಳನ್ನ ಕೇಳ್ಕೋಬೇಕು ನೀವು, ಮರಿಬಾರ್ದು. 751.9 ಕೋಟಿ ರೂಪಾಯಿಗಳ ಆಸ್ತಿ ಏನಿದಾವಲ್ಲ, ಈ ನ್ಯಾಷನಲ್ ಹೆರಾಲ್ಡ್ಗೆ ಸಂಬಂಧಪಟ್ಟಂಥ ಆಸ್ತಿ, ಅದನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಶಕ್ಕೆ ತೆಗೆದುಕೊಂಡಿತು. ಈ ಮಧ್ಯದ ಅವಧಿ ಇದೆಯಲ್ಲ 2021ರಿಂದ 2023ರವರೆಗೂ, ಆ ಸಂದರ್ಭದಲ್ಲಿ ಈ ಆಸ್ತಿಗಳಿಂದ ಬರುವಂಥ ಬಾಡಿಗೆ ಮೊತ್ತ ಇದೆಯಲ್ಲ, ಆ ಬಾಡಿಗೆ ಮೊತ್ತವನ್ನು SoniaGandhi ಮತ್ತು RahulGandhi ಬಳಸಿಕೊಂಡಿದ್ದಾರೆ, FDಗಳನ್ನು ಮಾಡಿದ್ದಾರೆ, ಬೇರೆ ಕಡೆ ಸಾಗಿಸಿದ್ದಾರೆ, ಈ ಎಲ್ಲ ರೀತಿಯ ವಂಚನೆಯನ್ನು ಮಾಡಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು. ಈಗ ಜುಲೈ 2ರಿಂದ ಜುಲೈ 8ರವರೆಗೆ ನಿಯಮಿತವಾಗಿ ಇದರ ವಿಚಾರಣೆ ನಡೆಯಲಿದೆ.
ಈಗ ವಾಸ್ತವವಾಗಿ ಇದರ ಹಿಂದಿರುವಂಥ ವಿಚಾರವನ್ನು ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೇನೆ, ಆಮೇಲೆ ಬೇರೆ ವಿಷಯಕ್ಕೆ ಹೋಗೋಣ. 1938ರಲ್ಲಿ ಶುರುವಾದ ಕಂಪನಿ ಹೆಸರು AJL ಅಂತ, AssociatedJournalLtd ಅಂತ. ಇದು ಸ್ವಾತಂತ್ರ್ಯ ಯೋಧರು ಕೊಟ್ಟಂಥ ದುಡ್ಡಿನಿಂದ ಜವಾಹರ್ಲಾಲ್ ನೆಹರು ಅವರು ಎಲ್ಲರೂ ಸೇರಿ ಶುರು ಮಾಡಿದ್ದು. ಮುಂದೆ 2008ರ ಹೊತ್ತಿಗೆ ಇದರ ಮೇಲೆ 90 ಕೋಟಿ ರೂಪಾಯಿ ಸಾಲ ಇರುತ್ತೆ. 90 ಕೋಟಿ ರೂಪಾಯಿ ಸಾಲ. ಈ ಸಾಲವನ್ನು ಕಾಂಗ್ರೆಸ್ ಪಾರ್ಟಿ ತೀರಿಸುತ್ತೆ. ಮಜಾ ನೋಡಿ ಇಲ್ಲಿ, ಒಂದು ರಾಜಕೀಯ ಪಕ್ಷ, ಬೇರೆಯವರಿಂದ ಡೊನೇಷನ್ ತೆಗೆದುಕೊಂಡು ನಡೆಯುವಂಥ ಪಕ್ಷ ಒಂದು ಕಂಪನಿಯ ಸಾಲವನ್ನು ತೀರಿಸುತ್ತಂತೆ. ಹಾಗೆ ತೀರಿಸಲಿಕ್ಕೆ ಮುಂಚೆ YIL, Young Indian Limited, ಎಲ್ಲಿ 76% ಶೇರ್ ಇದೆಯೋ RahulGandhi ಮತ್ತು SoniaGandhi ಅವ್ರದ್ದು, ಜೊತೆಗೆ ಸುಮನ್ ದುಬೆ, ಸ್ಯಾಮ್ ಪಿಟ್ರೋಡಾ ಇದ್ದಾರೆ, ಅವರು 24%. ಈ ಆಸ್ತಿಯನ್ನು ತಮ್ಮ ಹೆಸರಿಗೆ ಬರ್ಸ್ಕೋತಾರೆ. 50 ಲಕ್ಷ ರೂಪಾಯಿಯ ಒಂದು ಕಂಪನಿ ಏನಿದೆ, ಈ ಯಂಗ್ ಇಂಡಿಯನ್ ಕಂಪನಿ ಲಿಮಿಟೆಡ್ ಅನ್ನುವಂಥ ಕಂಪನಿ, ಆ ಕಂಪನಿ 90 ಕೋಟಿ ರೂಪಾಯಿ ಸಾಲ ಹೊಂದಿದ್ದಂಥ AJL ಅನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತದೆ. ಈ 90 ಕೋಟಿ ಸಾಲದ ಕಂಪನಿ ಇದೆಯಲ್ಲ, ಇದರ ವರ್ತ್ ಎಷ್ಟು, ಇದರ ಬೆಲೆ ಎಷ್ಟು ಈ ಕಂಪನಿದು? ಇವತ್ತಿನ ಲೆಕ್ಕಕ್ಕೆ 7,000 ಕೋಟಿ ರೂಪಾಯಿಗಳ ಆಸ್ತಿಯನ್ನು ಹೊಂದಿದೆ. 90 ಕೋಟಿ ರೂಪಾಯಿ ಯಾವ ಲೆಕ್ಕರಿ ಅದಕ್ಕೆ? ಆದರೆ ಇದನ್ನು ಹೊಡ್ಕೊಂಡು ಕೂತಿದ್ದಾರೆ. ಇಷ್ಟೇ ಅಲ್ಲ, ಇದಕ್ಕೆ ತೆರಿಗೆಯನ್ನು ಕಟ್ಟಿಲ್ಲ. ಇಷ್ಟು ವರ್ಷದಿಂದ ಇದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂತ ತೋರಿಸ್ತಾ ಒಂದೇ ಒಂದು ರೂಪಾಯಿ ತೆರಿಗೆಯನ್ನು ಕೊಟ್ಟಿಲ್ಲ, ಆಡಿಟ್ ಮಾಡಿಸಿಲ್ಲ. ಇಡೀ ವ್ಯವಹಾರವನ್ನೆಲ್ಲ ಹವಾಲಾ ಮೂಲಕ ಮಾಡಲಾಗಿದೆ. ಹಾಗಂತ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಹಾಕಿರುವಂತಹ ಕೇಸು, ಆ ಕೇಸಿನ ಕುರಿತು ಈಗ ವಿಚಾರಣೆ ನಡೆಯಲಿದೆ. ಮತ್ತೆ RahulGandhi ಅವರು ಹೊಸ ನಾಟಕ ಯಾವುದು ಶುರು ಮಾಡ್ತಾರೋ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಪ್ರತಿಭಟನೆ ಮಾಡಿಸ್ತಾರೆ, ಹೇಗೆ ಇದೊಂದು ಸೇಡಿನ ರಾಜಕೀಯ ಅಂತ ಬಿಂಬಿಸುವ ಪ್ರಯತ್ನ ಮಾಡ್ತಾರೆ, ಈ ಎಲ್ಲ ಪ್ರಹಸನಗಳು ನಡೀತವೆ, ನಡೀಲಿ. ಆದರೆ ನಿರಂತರವಾಗಿ ನಿಯಮಿತವಾಗಿ ಇದರ ವಿಚಾರಣೆ ನಡೀಲಿ. ಮುಂದೆ ಏನು ಬರುತ್ತೆ ಆ ಫಲಿತಾಂಶಕ್ಕಾಗಿ ನಾವೆಲ್ಲ ಸಿದ್ಧರಿದ್ದೇವೆ. ಇನ್ನು ಎರಡನೇ ಸುದ್ದಿ, PujaKhedkar ಅವರಿಗೆ ಆನರೇಬಲ್ JusticeBVNagarathna ಮತ್ತು ಸತೀಶ್ ಚಂದ್ರ ಅವರು ನಿರೀಕ್ಷಣಾ ಜಾಮೀನನ್ನು ಕೊಟ್ಟಿದ್ದಾರೆ. ಈಕೆಯೇನು ಉಗ್ರಳ, ಈಕೆಯೇನು ಡ್ರಗ್ ಪೆಡ್ಲರ, ಈಕೆಯೇನು ಕೊಲೆಗಾರಳ, ಈಕೆಗೆ ಯಾಕೆ ಜಾಮೀನು ಕೊಡಬಾರದು ಅಂತ ಪೀಠ ಕೇಳಿದೆ. PujaKhedkar ಯಾರು ಅಂತ ಮೊದಲು ಹೇಳ್ಬಿಡ್ತೇನೆ, ಆಮೇಲೆ ಈಕೆಗೆ ಜಾಮೀನು ಕೊಡಬೇಕಾ ಕೊಡಬಾರ್ದ ನೀವು ಹೇಳಿ. PujaKhedkar ತಂದೆ ತಾಯಿ IAS officers. ಆಕೆಯ ಒಟ್ಟು ಆದಾಯ 40 ಕೋಟಿ ರೂಪಾಯಿ ಆಕೆಯ ಆಸ್ತಿ. ಈಕೆ IAS exam ಬರೆಯುವಾಗ ಹೇಳಿಕೊಟ್ಟಂಥ ಆಸ್ತಿ ಎಷ್ಟು ಅಂತ ಅಫಿಡೇವಿಟ್ ಹಾಕುವ ಸಂದರ್ಭದಲ್ಲಿ ಈಕೆ ಪ್ರೊಬೇಷನರಿ ಟೈಮಲ್ಲಿ 8 ಲಕ್ಷ ರೂಪಾಯಿ ಅಂತ ಅದರಲ್ಲಿ ನಮೂದಿಸಿದ್ದಾರೆ. ಇರಲಿ, IAS exam ತಗೊಳ್ಳುವಾಗ ಇವರು UPSC exam ತಗೊಳ್ಳುವಾಗ ಇವ್ರು ಹೇಳ್ತಾರೆ, ಒಂದು ಸಲ ಹೇಳ್ತಾರೆ ನಾನೊಬ್ಬ ವಿಕಲಾಂಗ ಅಂತ ಬರ್ಕೋತಾರೆ. ಆಕೆ ವಿಕಲಾಂಗಳಲ್ಲ.
ಎರಡನೇ ತಾನೊಬ್ಬ OBC ಅಂತ ಬರ್ಕೋತಾರೆ, ಆಕೆ OBC ಅಲ್ಲ. ಈ ರೀತಿ ಎಲ್ಲೇ ಆಮೇಲೆ ತನ್ನ ಹೆಸರನ್ನು PujaKhedkar ಇದ್ದದ್ದನ್ನು ಪೂಜಾ ದಿಲೀಪ್ ಅಂತ ಮಾಡ್ತಾರೆ. ಆಕೆ ಹೆಸರು ಪೂಜಾ ದಿಲೀಪ್ ಅಲ್ಲ, PujaKhedkar ಆಗಿದ್ದಾರೆ. ಅಂದರೆ ಇವರು ತಮ್ಮ ವರಮಾನವನ್ನು ಮುಚ್ಚಿಡಲಿಕ್ಕೆ, ತಮ್ಮ ಜಾತಿಯನ್ನು ಮುಚ್ಚಿಡಲಿಕ್ಕೆ ಎಲ್ಲದಕ್ಕೂ ಕೂಡ ಬೇರೆ ಹೆಸರಿನಲ್ಲಿ PujaKhedkar ಅಂದ್ಕೂ ಅಪ್ಪ ಖೇಡ್ಕರ್ ಬಂದ್ಬಿಡ್ತಾರಲ್ಲ, ಅದಕ್ಕೆ ಪೂಜಾ ದಿಲೀಪ್ ಅಂತ ಬರ್ಸೋದು. ಈ ರೀತಿಯ ವಂಚನೆಯನ್ನು ಮಾಡಿಕೊಂಡು ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ. ಆದಮೇಲೆ ಇನ್ನೂ ಅಧಿಕಾರವನ್ನು ತೆಗೆದುಕೊಂಡಿರಲ್ಲ, ಅದರ ಮೇಲೆ ಲೈಟ್ಗಳಿರ್ತಾವಲ್ಲ, ಲಾಲ್ ಬತ್ತಿ, ನೀಲಿ ಲೈಟು ಪಕ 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 ಅಂತ ಉರಿತಾವೆ. BMW ಕಾರಲ್ಲಿ ಅದರಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ, ದಬಾವಣೆ ಮಾಡಿ ಟ್ರಾಫಿಕ್ನಲ್ಲಿ ಗಲಾಟೆ ಮಾಡ್ಕೋತಾರೆ. ಇಷ್ಟೆಲ್ಲ ಆದಮೇಲೆ ಕ್ರಿಮಿನಲ್ ಕೇಸ್ ಹಾಕಲಾಗತ್ತೆ ಇವ್ರ ಮೇಲೆ. ಇವರು ಸುಳ್ಳೆ ಫರ್ಜಿ ದಾಖಲಾತಿಗಳನ್ನ ಕೊಟ್ಟು, ನಕಲಿ ದಾಖಲಾತಿಗಳನ್ನ ಕೊಟ್ಟು ಪರೀಕ್ಷೆ ಬರೆದಿದ್ದಾರೆ, ಉತ್ತೀರ್ಣರಾಗಿದ್ದಾರೆ. ಆದ್ದರಿಂದ ಇವನ್ನ ತೆಗೆದು ಹಾಕ್ತೀವಿ ಅಂತ UPS ಹೇಳಿ ಇವರ IAS ಇದೇನು ತೇರ್ಗಡೆ ಆಗಿತ್ತಲ್ಲ ಅದನ್ನು ತಡೆ ಹಿಡಿಯತ್ತೆ. ಇಷ್ಟೆಲ್ಲ ಅವ್ಯವಹಾರ, ಇಷ್ಟೆಲ್ಲ ವಂಚನೆ, ಇಷ್ಟೆಲ್ಲ ಚಾಲುಗಿರಿ ಮಾಡಿದ ಹೆಣ್ಮಗಳು ಕೊಲೆಗಾರಳ, ಉಗ್ರಳ, ಡ್ರಗ್ ಪೆಡ್ಲರ, ಈಕಿನ್ಯಾಕೆ ಅರೆಸ್ಟ್ ಮಾಡಬೇಕು ಅಂತ ನಮ್ಮ ಘನ ನ್ಯಾಯಾಲಯ ಕೇಳುತ್ತೆ. ಅಂದರೆ ಈ ದೇಶದಲ್ಲಿ ಡ್ರಗ್ ಪೆಡ್ಲಿಂಗು ಆಮೇಲೆ ಮಾಫಿಯಾ ನಡೆಸಿದರೆ, ಉಗ್ರರಾಗಿದ್ದರೆ, ಕೊಲೆಗಾರರಾಗಿದ್ದರೆ ಮಾತ್ರ ಅವ್ರಿಗೆ ಜೈಲಿಗೆ ಹಾಕಬೇಕು. ಉಳಿದ ಈ ರೀತಿ ಯಾವುದೇ ರೀತಿಯಾದಂಥ ಕ್ರೈಮ್ಗಳನ್ನು ಮಾಡಿದರೆ, ಅಂದರೆ ಸುಳ್ಳು ಜಾತಿ ಸರ್ಟಿಫಿಕೇಟ್ ಬರೆದಿದ್ರೆ, ಹೆಸರನ್ನೇ ಸುಳ್ಳು ಬರೆದಿದ್ರೆ, ಈಕೆ ಆಧಾರ್ ಕಾರ್ಡನ್ನು ಕೊಟ್ಟಿಲ್ಲ, ಆಧಾರ್ ಕಾರ್ಡ್ ಕೊಡದಲ್ಲಿ ರೇಷನ್ ಕಾರ್ಡ್ ಕೊಟ್ಟಿರೋದಕ್ಕೆ. ಆಮೇಲೆ ಅಧಿಕಾರಿ ಆಗಲಾರದೆ ಅಧಿಕಾರದ ಗಾಡಿಯನ್ನು ತೆಗೆದುಕೊಂಡು ಓಡಾಡಿರೋದು, ಮೇಲೆ ನೀಲಿ ಲೈಟ್ಗಳು ಹಾಕ್ಕೊಂಡು, ಇದೆಲ್ಲ ಅಪರಾಧ ಅಂತ ಕೋರ್ಟು ಪರಿಗಣಿಸುವುದಿಲ್ಲ. ಈಕೇನು ದೊಡ್ಡ ಕ್ರೈಮ್ ಅಲ್ಲ ಈಕೆದು, ಆದ್ದರಿಂದ ಈಕೆಗೆ ಜಾಮೀನು ಯಾಕೆ ಕೊಡಬಾರದು ಅಂತ ಸರ್ಕಾರ ತರಾಟೆಗೆ ತೆಗೆದುಕೊಂಡು ಈಕೆಗೆ ನಿರೀಕ್ಷಣಾ ಜಾಮೀನನ್ನು ಕೊಡುತ್ತೆ. ಯಾವಾಗಲೂ ಹೈಕೋರ್ಟು ಸುಪ್ರೀಂ ಕೋರ್ಟಲ್ಲಿ ಎದುರಿಗಿರುವಂಥ ವಕೀಲರು ಇರ್ತಾರಲ್ಲ, ಅವರು ತಮ್ಮ ಮನಸ್ಸಿಗೆ ಒಮ್ಮತವಾಗಲಾರದ ತೀರ್ಪು ಬಂದರೂ ಕೂಡ, ಅಂದರೆ ತಮಗೆ ಒಪ್ಪಿಗೆ ಇರಲಾರ್ದಂಥ ಜಡ್ಜ್ಮೆಂಟ್ ಬಂದು, ತಮ್ಮ ವಿರುದ್ಧವಾಗಿ ಜಡ್ಜ್ಮೆಂಟ್ ಬಂದರೂ ಕೂಡ ತಲೆ ತಗ್ಗಿಸಿ I oblige my lord ಅಂತ ಹೇಳ್ತಾರೆ. ನಾನು ಇದನ್ನು ಒಪ್ಕೋತೇನೆ my lord ಅಂದರೆ ಘನ ನ್ಯಾಯಾಲಯದ ಬಗ್ಗೆ ಅಂಥ ಗೌರವ. ಬಟ್ ನನಗೆ ಈ ಪ್ರಕರಣ ನೋಡಿದ ಮೇಲೆ ಅನಿಸಿದ್ದು I object my lord. ಏಕೆಂದರೆ ದೇಶದಲ್ಲಿ ಕಾನೂನು ಬಿಗಿಯಾಗಿಲ್ಲದೆ ಹೋದರೆ, ಕಾನೂನಿನ ಕಠೋರತೆಯನ್ನು ನೀವು ತೋರಿಸ್ದೆ ಹೋದರೆ ಜನ ಕೊಟ್ಟಿ ಸರ್ಟಿಫಿಕೇಟು ಮಾಡ್ತಾರೆ, ಏನು ಬೇಕಾದರೂ ಮಾಡ್ತಾರೆ, ಹೆಂಗಿದ್ರು ನಿರೀಕ್ಷಣಾ ಜಾಮೀನು ಕೊಡ್ತಾರಲ್ಲ. ಸ್ವತಃ ಕೋರ್ಟೇ ಹೇಳಿದೆ ಒಳಗೆ ಹಾಕಬೇಕಾಗಿಲ್ಲ, ಉಗ್ರರಾಗಿದ್ದರೆ ಮಾತ್ರ ಒಳಗೆ ಹಾಕಬೇಕು ಅಂತ. ನಮ್ಮ ಕೋರ್ಟ್ಗಳಲ್ಲಿ ಇನ್ನೊಂದು ಹೊಸ ವ್ಯಾಖ್ಯಾನ ಇತ್ತೀಚಿನ ವರ್ಷಗಳಲ್ಲಿ ಶುರುವಾಗ್ಬಿಟ್ಟಿದೆ. ಏನಂದರೆ bail is a norm, jail is an exception ಅಂತ. ಅಂದರೆ ಜೈಲಿಗೆ ಹಾಕೋದು ಎಕ್ಸೆಪ್ಷನ್, ಅದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾತ್ರ ಹಾಕೋದು. ಬೇಲ್ ಅನ್ನೋದು ಸ್ವಾಭಾವಿಕವಾದದ್ದು, ಯಾರಿಗೆ ಬೇಕಾದರೂ ಕೊಡಬಹುದು. ನೋಡಿ, ನಮ್ಮ ದೇಶದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಇವತ್ತು ಅಂತಂದರೆ, ಇತ್ತೀಚೆಗೆ ನಿಮ್ಗೆ ಹೇಳಿದೆ ಏನಂತ, ಅಮೃತ್ಸರದ ಗೋಲ್ಡನ್ ಟೆಂಪಲ್ ಮೇಲೆ ದಾಳಿ ಮಾಡಲಿಕ್ಕೆ ಶಾಹೀನ್ ಅನ್ನುವಂಥ ಕ್ಷಿಪಣಿಯನ್ನು ಬಿಡುವಂಥ ಪ್ರಯತ್ನ ನಡೀತು, ರಾಕೆಟ್ ಬಿಡುವಂಥದ್ದು. ಅದು ಸ್ವತಃ ಮುಂದ್ಗಡೆ ಅಣುವಿಕಿರಣದ ಉಂಡೆಯನ್ನು ಇಟ್ಟುಕೊಂಡು ಹೋಗಬಲ್ಲಂಥ ಸಾಮರ್ಥ್ಯವುಳ್ಳಂಥ ಅತ್ಯಂತ ಪವರ್ಫುಲ್ ಆದಂಥ ಕ್ಷಿಪಣಿ ಅದು. ಅದನ್ನು ಅಮೃತ್ಸರದ ಗೋಲ್ಡನ್ ಟೆಂಪಲ್ ಮೇಲೆ ಹಾಕಬೇಕು ಅಂತ ಹೋಗಿದ್ರು. ನಮ್ಮ ಸೇನೆ ಅದನ್ನು ತಡೆಯತ್ತೆ. ಆದರೆ ಈಗ ಶಿರೋಮಣಿ ಗುರುದ್ವಾರ ಸಮಿತಿ ಏನಿದೆಯಲ್ಲ, ಅಕಾಲಿದಲ್ ಸಮಿತಿ, ಆ ಸಮಿತಿ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದೆ, ಅಂಥ ಯಾವ ಪ್ರಯತ್ನವನ್ನು ಪಾಕಿಸ್ತಾನದವ್ರು ಮಾಡಿಲ್ಲ. ಆ ರೀತಿ ಮಾಡಿದರೆ ನಮ್ಮ ಇದ್ರ ಮೇಲೆ, ಅಮೃತ್ಸರದ ಮೇಲೆ ದಾಳಿ ಆಗ್ಬಿಡೋದು, ಆ ರೀತಿ ಅವ್ರು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಮೃತ್ಸರದ ಗೋಲ್ಡನ್ ಟೆಂಪಲ್ ಮೇಲೆ ಪಾಕಿಸ್ತಾನದವ್ರು ಯಾಕೆ ದಾಳಿ ಮಾಡ್ತಾರೆ ಅಂತ ಅವ್ರು ಹೇಳಿದ್ದಾರೆ. ಇದಕ್ಕೆ ಏನಂತ ಹೇಳ್ತೀರಿ ನೀವು? ಯಾರಾದರೂ ಇಂಥ ಮಾತುಗಳನ್ನು ಹೇಳೋದನ್ನು ಕೇಳಿದ್ದೀರಾ? ಸ್ವತಃ ಸೈನ್ಯ ಹೇಗೆ ಅವರ ದಾಳಿಯನ್ನು ತಡೆದಿದ್ದೇವೆ ಅಂತ ಇಷ್ಟೆಲ್ಲ ಆದಮೇಲೆ ಹೇಳಿದೆ ಅದು. ಆಮೇಲೆ ಅದು ಕಾಲರ್ ಅಪ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ದಲ್ಲ, ಮುಂಜಾಗರೂಕತಾ ಕ್ರಮಕ್ಕೋಸ್ಕರ ಹೇಳಿದಂಥ ಮಾತು. ಈ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾವು ಅದನ್ನು ತಡಿತಾ ಇದ್ದೀವಿ ಅಂತ ಸ್ವಾಭಾವಿಕವಾಗಿ ಹೇಳಿದ್ದದು. ಯಾವುದೋ ಮೈಲೇಜ್ಗಾಗಿ ಆಗಲಿ, ಯಾವುದೋ ರಾಜಕೀಯ ಲಾಭಕ್ಕಾಗಲಿ ಸೈನ್ಯದವ್ರು ಮಾತಾಡೋದಿಲ್ಲ. ಆದರೆ ಇದರ ಬಗ್ಗೆ ಕೃತಜ್ಞತೆ ಇರಬೇಕಾದಂಥ ಅಮೃತ್ಸರದ ಶಿರೋಮಣಿ ಅಕಾಲಿದಲ್ಗೆ ಗುರುದ್ವಾರ ಪ್ರಬಂಧಕ ಸಮಿತಿಗೆ ಕೃತಜ್ಞತೆ ಹೋಗಲಿ. ಹೌದಾ, ಇಂಥದ್ದೊಂದು ಆಗ್ತಾ ಇತ್ತ ಅನ್ನುವಂಥ ಕನಿಷ್ಠ ಪ್ರಜ್ಞೆಯಿಂದನೂ ಮಾತಾಡೋದಿಲ್ಲ. ಅವ್ರು ಯಾಕೆ ನಮ್ಮ ಮೇಲೆ ದಾಳಿ ಮಾಡ್ತಾರೆ ಅಂತ ಉಲ್ಟಾ ಹೇಳ್ತಾರೆ. ನಿಮ್ಗೆ ಇವರು ಐತಿಹ್ಯ ಒಂದು ಹೇಳ್ಬಿಡ್ಬೇಕು. ಏನಪ್ಪ ಅಂತಂದರೆ, ಜನರಲ್ ಡಯರು ಜಲಿಯನ್ ವಾಲಾಬಾಗ್ ಸಂದರ್ಭದಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರನ ಕಂಡ ಕಂಡಲ್ಲಿ ಗುಂಡಿಕ್ಕೆ ಸಾಯಿಸ್ತಾನೆ. ಹಾಗೆ ಮಾಡಿದ ಮೇಲೆ ಆತನಿಗೆ ಅಮೃತ್ಸರದ ಗೋಲ್ಡನ್ ಟೆಂಪಲ್ನಲ್ಲಿ ಅವತ್ತಿದ್ದಂಥ ಆರೂರ್ ಸಿಂಗ್ ಅನ್ನುವಂಥ ವ್ಯಕ್ತಿ ಆತನಿಗೆ ತಲೆ ಮೇಲೆ ಪೇಟ ಇಟ್ಟು, ಟರ್ಬನ್ ಇಟ್ಟು ಆತನಿಗೆ ಸನ್ಮಾನ ಮಾಡ್ತಾನೆ. ಯಾರು ಆರೂರ್ ಸಿಂಗ್ ಅಂದರೆ ಸಿಮ್ರನ್ಜಿತ್ ಸಿಂಗ್ ಮಾನ್ ಅಂತೇಳಿ ನಮ್ಮಲ್ಲಿ ಒಬ್ಬರು MP, 3 ಸಲದ MP, ಆಕೆಯ ತಂದೆ. ಅವನಿಗೊಂದು ಕಂಡೀಷನ್ ಹೇಳ್ತಾರೆ ಜನರಲ್ ಡಯರ್ಗೆ, ಏನಂದರೆ ನೀನು ಕುಡಿಬಾರ್ದು ಇನ್ನು ಮುಂದೆ ಮತ್ತು ಸಿಗರೇಟ್ ಸೇದಬಾರ್ದು. ಜನರಲ್ ಡಯರ್ ಹೇಳ್ತಾನೆ, ಸಿಗರೇಟ್ ಬಿಡ್ಲಿಕ್ಕೆ ಆಗಲ್ಲ ನನ್ನ ಕಡೆ ಅಂತ ನಗ್ತಾ. ಅವಾಗ ಆರೂರ್ ಸಿಂಗ್ ಹೇಳ್ತಾನೆ, ಬಿಡ್ಲಿಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಕಡಿಮೆ ಮಾಡು ನೀನು ಅಂತ. ಜನರಲ್ ಡಯರ್ ನಗ್ತಾ ಹೇಳ್ತಾನೆ, ವರ್ಷಕ್ಕೆ ಒಂದು ಸಿಗರೇಟ್ ಬೇಕಾದ್ರೆ ಕಡಿಮೆ ಮಾಡ್ತೇನೆ. ಇವರು ಕರ್ಪಾಣ ಅವನ ಕೈ ಕೊಟ್ಟು ಆತನ ತಲೆಗೆ ಟರ್ಬನ್ ಹಾಕಿ ಆತನಿಗೆ ಸನ್ಮಾನ ಮಾಡ್ತಾರೆ. ಯಾರಿಗೆ? ಯಾರು ಸಿಖ್ಖರ ನರಮೇಧವನ್ನು ಮಾಡಿರ್ತಾನೋ ಜಲಿಯನ್ ವಾಲಾಬಾಗದಲ್ಲಿ, ಅಂಥ ವ್ಯಕ್ತಿಗೆ ಅದೇ ಅಮೃತ್ಸರದ ಗೋಲ್ಡನ್ ಟೆಂಪಲ್ನಲ್ಲಿ ಸನ್ಮಾನ, ಆತನನ್ನು ಸಿಖ ಅಂತೇಳಿ ತಗೊಳ್ಳೋದು, ಸರ್ದಾರ್ ನೀನು ಅಂತ ಆತನಿಗೆ ಅವಾರ್ಡು. ಇಂಥ ಸ್ಥಿತಿ ಭಾರತ ದೇಶದಲ್ಲಿದೆ. ಹೀಗಾದರೆ ನಾವು ಮುಂದಿನ ದಿನಗಳಲ್ಲಿ ಎಂತೆಂಥ ರೀತಿಯ ಅಪಸವ್ಯಗಳನ್ನು ಕಾಣಬಹುದು, ಆಲೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.